ಈ ಒಂದು ವಿಡಿಯೋವನ್ನ ನೋಡ್ತಾ ಇರುವಂತಹ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ಕೂಡ ನಮ್ಮ ಸಂಕಲ್ಪ ಸಿದ್ಧಿ ಯೂಟ್ಯೂಬ್ ಚಾನೆಲ್ ವತಿಯಿಂದ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ, ಸುವೀಕ್ಷಕರ, ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಇದ್ದೇವೆ ಡಿಸೆಂಬರ್ 6, 2025 ಶನಿವಾರದ 12 ರಾಶಿಗಳ ದಿನಭವಿಷ್ಯ. ಅಂದ್ರೆ ಇವತ್ತಿನ ದಿನ ಭವಿಷ್ಯವನ್ನ ನಿಮಗಾಗಿ ನಾನು ತಂದಿದ್ದೇನೆ. ನಿಮ್ಮ ಜೀವನದಲ್ಲಿ ಏನು ಬದಲಾವಣೆಯಾಗುತ್ತದೆ, ಯಾವ ರಾಶಿಗೆ ಇವತ್ತು ಲಾಭ, ಹಾಗೆ ಯಾವ ರಾಶಿಗೆ ಎಚ್ಚರಿಕೆ ಇರಬೇಕು, ಯಾವ ಪರಿಹಾರ ನಿಮ್ಮ ರಾಶಿಗಿದೆ, ಎಲ್ಲವನ್ನು ಕೂಡ ಇವತ್ತು ಸ್ಪಷ್ಟವಾಗಿ ನೋಡೋಣ ಬನ್ನಿ. ಮೊದಲನೆಯ ರಾಶಿಯಾದಂತಹ ಮೇಷರಾಶಿಯ ಬಗ್ಗೆ ಮೊದಲಿಗೆ ತಿಳ್ಕೊಳ್ಳೋಣ. ಇಂದು ಉತ್ತಮ ಶಕ್ತಿಯ ದಿನ. ಕೆಲಸಗಳಲ್ಲಿ ವೇಗ ಸಿಗುತ್ತದೆ ಮೇಷರಾಶಿಯವರಿಗೆ. ಹಣ ಬಾಕಿ ಇರುವ ಹಣ ವಾಪಸ್ ಬರುತ್ತದೆ. ಆರೋಗ್ಯದಲ್ಲಿ ಸಣ್ಣ ಜ್ವರ, ತಲೆನೋವು ಸಾಧ್ಯತೆ ಇದೆ. ಸಂಬಂಧ, ಮನೆಯವರೊಂದಿಗೆ ಪ್ರೀತಿ ಹೆಚ್ಚಳವಾಗುತ್ತದೆ. ಹಾಗೆ ಇವತ್ತು ಶುಭ ಬಣ್ಣವಾಗಿ ನೀವು ಕೆಂಪು ಬಣ್ಣದ ಬಟ್ಟೆ ಅಥವಾ ಕೆಂಪು ಬಣ್ಣದ ಏನಾದರೂ ಕೂಡ ಆರಿಸಿಕೊಳ್ಳಬೇಕಾಗುತ್ತೆ. ನಿಮ್ಮ ಇಂದಿನ ಶುಭ ಸಂಖ್ಯೆ 3 ಆಗಿರುತ್ತದೆ. ಇವತ್ತಿನ ನಿಮ್ಮ ಪರಿಹಾರ ಗಣೇಶ ದೇವರನ್ನ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಇನ್ನ ಎರಡನೇ ರಾಶಿಯಾದಂತಹ ವೃಷಭ ರಾಶಿ ಬಗ್ಗೆ ನೋಡೋದಾದ್ರೆ ದಿನ ಭವಿಷ್ಯ ವೃಷಭ ರಾಶಿಯವರದು ಹೀಗಿದೆ. ಲಾಭ, ಉಳಿತಾಯ ಹೆಚ್ಚಾಗುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶ, ಜೋಳಿಗಳಿಗೆ ಉತ್ತಮವಾಗಿ ಅನುಕೂಲವಾಗುತ್ತದೆ. ಇನ್ನ ನಿಮಗೆ ಇವತ್ತು ಪರಿಹಾರವೇನೆಂದ್ರೆ ಬಿಳಿ ಹೂವನ್ನ ಮನೆ ಬಾಗಿಲಲ್ಲಿ ಇಡಬೇಕು, ಮತ್ತೆ ಹಸುವಿಗೆ ಬಾಳೆಹಣ್ಣನ್ನ ದಾನ ಮಾಡಬೇಕು. ಸೊ ಇದು ಮಾಡಿದ್ರೆ ನಿಮ್ಗೆ ಇವತ್ತು ಶುಭವಾಗತ್ತೆ. ಇನ್ನ ಮೂರನೇ ರಾಶಿ ಮಿಥುನ ರಾಶಿ ಬಗ್ಗೆ ನೋಡೋಣ. ಗೊಂದಲದ ದಿನ, ಸಾಲವನ್ನ ಯಾರಿಗೂ ಕೂಡ ಕೊಡಬೇಡಿ. ಹಾಗೆ ನಿಮ್ಮ ಒಂದು ಆರೋಗ್ಯದಲ್ಲಿ ಸ್ವಲ್ಪ ತಲೆನೋವು ಬರುತ್ತೆ, ಮತ್ತೆ ಬೇಸರ ಕೂಡ ಆಗಬಹುದು. ಇವತ್ತು ಮಿಥುನ ರಾಶಿಯವರಿಗೆ ಸ್ವಲ್ಪ ಅಷ್ಟಕ್ಕಷ್ಟೇ ಅಂತ ಹೇಳ್ಬಹುದು. ನಿಮ್ಗೆ ಇವತ್ತಿನ ಪರಿಹಾರ ಏನಪ್ಪಾ ಅಂತ ಅಂದ್ರೆ 5 ನಿಮಿಷ ಶಾಂತವಾಗಿ ಧ್ಯಾನ ಮಾಡಿ, ಮತ್ತೆ ಓಂ ಬುದ್ಧಾಯ ನಮಃ ಅನ್ನುವಂತಹ ಮಂತ್ರವನ್ನ 21 ಬಾರಿ ಜಪ ಮಾಡಿ. ಇದರಿಂದ ನಿಮ್ಗೆ ಶುಭ ಆಗತ್ತೆ. ಇನ್ನ ನಾಲ್ಕನೇ ರಾಶಿ ಕಟಕ ರಾಶಿ. ಕಟಕ ರಾಶಿಯವರ ಈ ದಿನ ಭವಿಷ್ಯ ಹೇಗಿದೆ ಅಂದ್ರೆ ಮನೆ ಮನಸ್ಸು ಶಾಂತವಾಗಿರುತ್ತೆ. ಹಾಗೆ ಹಿರಿಯರಿಂದ ಸಹಾಯ ಕೂಡ ಬರುತ್ತೆ, ಹಣದಲ್ಲಿ ಲಾಭ ಕೂಡ ಕಾಣುತ್ತೆ. ಇನ್ನ ನಿಮ್ಗೆ ಇವತ್ತಿನ ಪರಿಹಾರ ಏನು ಅಂದ್ರೆ ಬಿಳಿ ಬತ್ತಿ ಬೆಳಕಿಗೆ, ಅಂದ್ರೆ ಒಂದು ಬಿಳಿ ಬತ್ತಿಯ ದೀಪವನ್ನ ನೀವು ಹಚ್ಚಬೇಕಾಗತ್ತೆ. ಮನೆಯ ಹಿರಿಯರಿಗೆ ನಮಸ್ಕಾರವನ್ನ ಮಾಡ್ಬೇಕಾಗತ್ತೆ. ಇದನ್ನ ಮಾಡಿದ್ರೆ ನಿಮ್ಗೆ ಇವತ್ತು ಶುಭ ಆಗತ್ತೆ. ಇನ್ನ ಸಿಂಹ ರಾಶಿ. ಇವತ್ತು ಸಿಂಹ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋದಾದ್ರೆ ನಿಮ್ದು ಯಾವಾಗ್ಲೂ ಕೂಡ ನಾಯಕತ್ವದ ಗುಣವೇ ಇರುತ್ತೆ. ಸೊ ಅದೇ ರೀತಿ ಇವತ್ತು ಕೂಡ ನಾಯಕತ್ವದ ಫಲಿತಾಂಶವೇ ನಿಮ್ಗೆ ಸಿಗತ್ತೆ. ಹೂಡಿಕೆಗಳಿಗೆ ಶುಭ, ಒತ್ತಡ ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನ ನಿಮ್ಗೆ ಇವತ್ತಿನ ಪರಿಹಾರ ಏನು ಅಂದ್ರೆ ಬೆಳಿಗ್ಗೆ ಸೂರ್ಯನಿಗೆ ನಮಸ್ಕಾರವನ್ನ ಮಾಡ್ಬೇಕಾಗತ್ತೆ, ಮತ್ತೆ ಕೆಂಪು ಹೂವನ್ನ ದೇವರಿಗೆ ಅರ್ಪಣೆ ಮಾಡಿ. ಇನ್ನ ಆರನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿಯ ಇವತ್ತಿನ ಭವಿಷ್ಯ ನೋಡೋದಾದ್ರೆ ಕೆಲಸದಲ್ಲಿ ನಿಮ್ಗೆ ಇವತ್ತು ವೇಗವಾಗಿ ನಡೆಯುತ್ತೆ, ಮತ್ತೆ ಯಾವುದೇ ರೀತಿಯ ಅಡಚಣೆಗಳಿರೋದಿಲ್ಲ. ವ್ಯವಸ್ಥೆ ಅಂದ್ರೆ ಜೀರ್ಣಕ್ರಿಯೆಯ ಸಮಸ್ಯೆ, ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ ಅನ್ನೋದು ಕಾಣಿಸ್ಬೋದು, ಎಚ್ಚರಿಕೆಯಿಂದ ಇರಿ. ಇವತ್ತು ನಿಮಗೆ ಪರಿಹಾರ ಏನು ಅಂದ್ರೆ ಹಸಿರು ಎಲೆ ನೀರಲ್ಲಿ ಹಾಕಿ ಸ್ನಾನ ಮಾಡಬೇಕಾಗತ್ತೆ. ಅಂದ್ರೆ ಯಾವುದೋ ಒಂದು ತುಳಸಿ ಎಲೆಯನ್ನ ನೀರಲ್ಲಿ ಹಾಕಿ ಸ್ನಾನ ಮಾಡಿದ್ರು ಕೂಡ ಶುಭ ಆಗುತ್ತೆ. ಅಥವಾ ಓಂ ನಮಃ ಶಿವಾಯ ಎಂಬ ಜಪವನ್ನ, ಈ ಮಂತ್ರವನ್ನ ಜಪ ಮಾಡಿದ್ರೆ ಕೂಡ ನಿಮ್ಗೆ ಒಳ್ಳೆಯದಾಗತ್ತೆ. ಏಳನೇ ರಾಶಿ ತುಲಾ ರಾಶಿ ಬಗ್ಗೆ ನೋಡೋದಾದ್ರೆ ಇವತ್ತು ತುಲಾ ರಾಶಿಯವರು ತಾಳ್ಮೆ ಮುಖ್ಯವಾಗಿ ತುಂಬಾನೇ ದೊಡ್ಡದಾಗಿರ್ಬೇಕು. ದೊಡ್ಡ ಖರೀದಿ ಅನ್ನೋದು ಬೇಡ. ಸ್ನೇಹಿತರೊಂದಿಗೆ ಹೆಚ್ಚಾಗಿ ನೀವಿವತ್ತು ಭೇಟಿ ಮಾಡುವಂತಹ ದಿನ ಇವತ್ತಾಗಿರುತ್ತೆ. ಸೊ ಇವತ್ತಿನ ನಿಮ್ಮ ಪರಿಹಾರ ಸೊಕ್ಕಿನ ಗಿಡಕ್ಕೆ ನೀರು ಹಾಕಿ. ಸೊ ಇದು ಯಾವ ಗಿಡನೋ ಅಂತ ಅಂದ್ರೆ ಸೊಕ್ಕಿನ ಗಿಡ ಇರುತ್ತಲ್ಲ, ನಿಮ್ಮ ಮನೆ ಮುಂದೆ ಯಾವುದೋ ಒಂದು ಗಿಡ ಇದ್ರೂ ಕೂಡ ಆ ಗಿಡಕ್ಕೆ ಹೋಗಿ ನೀರು ಹಾಕಿದ್ರು ಸಾಕು. ಜಗಳ ತರ್ಕದಿಂದ ಸ್ವಲ್ಪ ದೂರ ಇರೋದು ನಿಮ್ಗೆ ಒಳ್ಳೆಯದು. ಇನ್ನು ಎಂಟನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿಯ ದಿನ ಭವಿಷ್ಯ ನೋಡೋದಾದ್ರೆ ಅಪರಿಚಿತರಿಂದ ಲಾಭದ ಸೂಚನೆ, ಚರ್ಮದ ಕಿರಿಕಿರಿ ಉಂಟಾಗಬಹುದು. ನಿಮ್ಮ ಒಂದು ಆರೋಗ್ಯದಲ್ಲಿ ಚರ್ಮದ ಕಿರಿಕಿರಿ ಮತ್ತೆ ಅಪರಿಚಿತರಿಂದ ನಿಮ್ಗೆ ಲಾಭ ಬರುತ್ತೆ ಇವತ್ತು. ಇನ್ನು ಇವತ್ತು ನಿಮ್ಗೆ ಪರಿಹಾರ ಅಂದ್ರೆ ಕಪ್ಪು ಎಳ್ಳನ್ನ ದಾನ ಮಾಡಿ, ಭೈರವ ದೇವರಿಗೆ ಧೂಪವನ್ನ ಹಚ್ಚಿ ಇವತ್ತು ನಿಮ್ಗೆ ಒಳ್ಳೆಯದಾಗತ್ತೆ. ಇನ್ನು ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯ ದಿನ ಭವಿಷ್ಯ ಹೇಗಿದೆ ಅಂತ ಇವತ್ತು ನೋಡೋಣ. ಪ್ರಯಾಣ ಭಾಗ್ಯ, ಹೊಸ ಐಡಿಯಾಗಳು, ಆರೋಗ್ಯ ಉತ್ತಮವಾಗಿರುತ್ತೆ. ಪರಿಹಾರ ಇವತ್ತು ನಿಮ್ಗೆ ನಾಯಿ ಹಸುವಿಗೆ ಬಾಳೆಹಣ್ಣನ್ನ ದಾನ ಮಾಡಿ, ಹಾಗೆ ಈ ಒಂದು ಮಂತ್ರವನ್ನ ಜಪಿಸಿ. ಓಂ ಗುರುವೇ ನಮಃ ಎಂಬ ಮಂತ್ರವನ್ನ ನೀವು ಜಪಿಸಿದ್ರೆ ಒಳ್ಳೇದಾಗತ್ತೆ. ಇನ್ನ 10ನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿಯ ಬಗ್ಗೆ ನೋಡೋದಾದ್ರೆ ಈ ದಿನ ತರ್ಕಿರ್ತ ಅಂದ್ರೆ ತುಂಬಾ ಒಳ್ಳೆಯ ನಿರ್ಧಾರಗಳನ್ನ ನೀವು ಮಾಡ್ತೀರಾ. ನಿಮ್ಮ ಲೈಫಲ್ಲಿ ಇವತ್ತು ಯಶಸ್ಸು ಅನ್ನೋದನ್ನ ಕಾಣ್ತೀರಾ. ಹೂಡಿಕೆಗಳಲ್ಲಿ ಸ್ವಲ್ಪ ಜಾಗ್ರತೆ ಇರಲಿ. ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲ ಯೋಚನೆ ಮಾಡಿ. ಹಾಗೆ ನಿಮ್ಗೆ ಸ್ವಲ್ಪ ಇವತ್ತು ಆರೋಗ್ಯದಲ್ಲಿ ಮೈಕೈ ನೋವು ಸಮಸ್ಯೆ ಕಾಣಿಸಬಹುದು. ಇನ್ನ ಇವತ್ತಿನ ನಿಮ್ಮ ಪರಿಹಾರ ನೋಡೋದಾದ್ರೆ ನರುವೆಣ್ಣೆ ಸ್ವಲ್ಪ ತಲೆಗೆ ಹಚ್ಚಿ ತೊಳೆಯಿರಿ. ಹಾಗೆ ನಿಮ್ಮ ತಂದೆ ತಾಯಿಯ ಸೇವೆಯನ್ನ ಮಾಡಿ, ಇವತ್ತು ಶುಭವಾಗುತ್ತೆ. ಇನ್ನು 11ನೇ ರಾಶಿ ಕುಂಭ ರಾಶಿ ಬಗ್ಗೆ ನೋಡೋದಾದ್ರೆ ದಿನ ಭವಿಷ್ಯ ಇವತ್ತು ನಿಮ್ಗೆ ಸೃಜನಶೀಲ ದಿನವಾಗಿರುತ್ತೆ. ಹಾಗೆ ಬಾಕಿ ಆಗಿರತಕ್ಕಂಥ ಅಥವಾ ತುಂಬಾ ದಿನದಿಂದ ಸಾಲ ಮಾಡಿರ್ತಾರೆ, ಆ ಒಂದು ಬಾಕಿ ಹಣ ನಿಮ್ಗೆ ಸಿಗುತ್ತೆ. ಹಾಗೆ ನಿಮ್ಗೆ ಇವತ್ತು ಹೊಸ ಸ್ನೇಹ ಅನ್ನೋದನ್ನ ಮಾಡ್ಕೊಳ್ತೀರಾ. ಇವತ್ತು ನಿಮ್ಗೆ ಪರಿಹಾರ ಹಸಿರು ಗಿಡಕ್ಕೆ ನೀರನ್ನ ಹಾಕಿ ಒಂದು ನಾಣ್ಯ ನೀರಿನಲ್ಲಿ ತೊಳೆಯಿರಿ, ನೆಗೆಟಿವ್ ಹೋಗುತ್ತೆ. ಒಂದು ನಾಣ್ಯವನ್ನ ನೀರಿನಿಂದ ತೊಳೆದ್ರೆ ನಿಮ್ಗೆ ಇವತ್ತಿರ್ತಕ್ಕಂತಹ ನೆಗೆಟಿವ್ ಎಲ್ಲ ಕೂಡ ಹೋಗುತ್ತೆ. ಇನ್ನ ಕೊನೆಯ ರಾಶಿ ಮೀನ ರಾಶಿಯ ಬಗ್ಗೆ ನೋಡೋದಾದ್ರೆ ಮನಃಶಾಂತಿ, ಹಣದಲ್ಲಿ ಲಾಭ, ವಿಶ್ರಾಂತಿ ತುಂಬಾನೇ ಅಗತ್ಯವಿರುತ್ತೆ ನಿಮ್ಗೆ ಇವತ್ತು. ಸೊ ನಿಮ್ಗೆ ಇವತ್ತಿನ ಪರಿಹಾರವೇನು ಅಂದ್ರೆ ತುಳಸಿ ಗಿಡಕ್ಕೆ ನೀರನ್ನ ಸುರಿಸಿ ಅಥವಾ ನೀರನ್ನ ಹಾಕಿ, ಮತ್ತೆ ಓಂ ಕೃಷ್ಣಾಯ ನಮಃ ಅನ್ನತಕ್ಕಂತಹ ಒಂದು ಮಂತ್ರವನ್ನ ಜಪ ಮಾಡಿ. ಇದರಿಂದ ನಿಮ್ಗೆ ಇವತ್ತು ಶುಭ ಆಗತ್ತೆ.
ಒಟ್ಟಾರೆಯಾಗಿ ಇವತ್ತು ನಾವು 6 ಡಿಸೆಂಬರ್ 2025ರ ದಿನ ಭವಿಷ್ಯ 12 ರಾಶಿಯದ್ದು ಕೂಡ ನೋಡಾಯ್ತು. ಮತ್ತೆ ಪ್ರತಿಯೊಂದು ರಾಶಿಗೆ ಸರಳವಾಗಿ ಪರಿಹಾರವನ್ನು ಕೂಡ ನೋಡಾಯ್ತು. ನಿಮ್ಮ ರಾಶಿ ಯಾವುದು ಮತ್ತು ಯಾವ ಭಾಗ ನಿಮಗೆ ಹಿತವಾಯಿತು ಅಥವಾ ಇಷ್ಟ ಆಯಿತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮ್ಮ ಪ್ರತಿದಿನದ ರಾಶಿ ಭವಿಷ್ಯವನ್ನ ತಿಳ್ಕೋಬಹುದು. ಪ್ರತಿದಿನ ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದನ್ನ ಕೂಡ ನೀವು ತಿಳ್ಕೋಬಹುದು. ಹಾಗೆ ಇದುವರೆಗೂ ನಮ್ಮ ವಿಡಿಯೋವನ್ನ ತಾಳ್ಮೆಯಿಂದ ವೀಕ್ಷಿಸಿದ್ದಕ್ಕಾಗಿ, ನಿಮ್ಮ ಪ್ರೀತಿಗಾಗಿ ಅನಂತ ಅನಂತ ಧನ್ಯವಾದಗಳು.
ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಹಸ್ತರೇಖೆ, ಜನ್ಮಜಾತಕ ವಿಮರ್ಶೆ, ಜನನ ಮತ್ತು ಮರಣ ದೋಷ ವಿಚಾರ, ಮದುವೆ ಸಾಲಾವಳಿ, ಶುಭ ಮುಹೂರ್ತ ನಿರ್ವಹಣಾ, ಪುರೋಹಿತ ಪೂಜಾ ಕಾರ್ಯಗಳಲ್ಲಿ ನೂತನ ಜನ್ಮಜಾತಕ ಬರವಣಿಗೆ, ಜೀವನದಲ್ಲಿ ಎಲ್ಲ ರಹಸ್ಯ ಸಂಗತಿಗಳು, ಸಮಸ್ಯೆಗಳನ್ನ ತಿಳಿಯಲು ಹಾಗೂ ಪರಿಹಾರ ಪಡೆದುಕೊಳ್ಳಲು ಉತ್ತಮ ಜಾಗ ಶ್ರೀ ಸಂಕಲ್ಪ ಸಿದ್ಧಿ ಜ್ಯೋತಿಷ್ಯ ಪೀಠಂ. ಶ್ರೀ ಸಂತೋಷ್ ರಾವ್ ಶಾಸ್ತ್ರಿ ಅವರು ಕರ್ನಾಟಕ ಸಂಸ್ಕೃತಿ ವಿಶ್ವವಿದ್ಯಾಲಯದಿಂದ ಪ್ರಮಾಣೀಕೃತರು ಹಾಗೂ ವಾಸ್ತುಶಾಸ್ತ್ರ ಆಚಾರ್ಯ ಬಿರುದಾಂಕಿತರು ಹಾಗೂ ಜ್ಯೋತಿಷ್ಯ ಪಂಡಿತ ಬಿರುದಾಂಕಿತರು ಆಗಿರುವ ಗುರೂಜಿ ಅವರು 15 ವರ್ಷದಿಂದ ಎಷ್ಟೋ ಜನರ ಕಷ್ಟಗಳನ್ನು ಶಾಸ್ತ್ರಬದ್ಧ ಪೂಜಾ ವಿಧಾನಗಳು ಹಾಗೂ ಕೇರಳೀಯ ಮೂಲ ಭದ್ರಕಾಳಿ ತಂತ್ರ ಪೂಜಾ ಸಿದ್ಧಿ ಸಾಧನದ ಮೂಲಕ ಪರಿಹರಿಸಿಕೊಟ್ಟಿದ್ದಾರೆ. ಇವರು ಬೆಂಗಳೂರು ಹಾಗೂ ಮೈಸೂರಿನಲ್ಲಿ ಲಭ್ಯವಿರುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ.